ಆತ್ಮೀಯ ವೀಕ್ಷಕರೇ, ನಮ್ಮವರ ಮಾಧ್ಯಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಾವು ಕಳೆದ ಸಂಚಿಕೆಯಲ್ಲಿ ಯೂರೋಗೈನಕಾಲಜಿ ಅಂತಂದ್ರೇನು, ಅದರ ಹಿನ್ನೆಲೆ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ Dr. Chandrashekar murthi ಸರ್ ಅವರು ವಿಚಾರವನ್ನು ಸುಲಲಿತವಾಗಿ ನಿಮಗೆ ಮನಮುಟ್ಟುವ ಹಾಗೆ ತಿಳಿಸಿದರು. ಸೊ ಇದರ ಹಿನ್ನೆಲೆಯನ್ನು ಸರು ಪ್ರತಿಯೊಬ್ಬರಿಗೂ ಮನಮುಟ್ಟುವ ಹಾಗೆ ನಿಮಗೆಲ್ಲರಿಗೂ ತಿಳಿಸಿದ್ದಾರೆ. ಇದರಲ್ಲಿ ಸಂದರ್ಶನದಲ್ಲಿ ಏನಾಗಿದೆ ಅಂತಂದರೆ, ಎಲ್ಲ ನಮ್ಮ ವೀಕ್ಷಕ ಬಾಂಧವರು ಯೂರೋಗೈನಕಾಲಜಿ ಹಿನ್ನೆಲೆಯನ್ನು ತಿಳ್ಕೊಂಡಾದ ನಂತರ ಸೊ ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂದು ತುಂಬ ಜನರು ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ಕೇಳ್ತಾ ಇದ್ದಾರೆ. ಅದರಲ್ಲಿ ರೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಮತ್ತು ಅದನ್ನು ಯಾವ ಥರ ಬಗೆಹರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ತುಂಬ ಜನ ಬೇಡಿಕೆಗಳನ್ನು ಪ್ರಶ್ನಾರ್ಥಕ ಮುಖಾಂತರ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೇಳ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಿಮ್ಮ ಸಂಚಿಕೆ ತುಂಬ ಚೆನ್ನಾಗಿ, ಮೊದಲನೇ ಸಂಚಿಕೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯೂರೋಗೈನಕಾಲಜಿ ಅನ್ನೋದು ತುಂಬ ಚೆನ್ನಾಗಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ಪ್ರೇಕ್ಷಕ ಬಾಂಧವರು ಅತಿ ಹೆಚ್ಚು ಈ ಕಾಯಿಲೆ ಬಗ್ಗೆ ಇದನ್ನು ಹೇಗೆ ಬಗೆಹರಿಸ್ಕೊಳ್ಬೋದು ಅಂತ ಕೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಇದ್ರ ಬಗ್ಗೆ ನೀವು ಮಾಹಿತಿ ನೀಡಿ ಸರ್.
ಮೊದಲನೆಯದಾಗಿ ಎಲ್ಲ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ಸ್ವಾಗತಗಳು. ಈ ನಮ್ಮ ಮೊದಲನೇ ಸಂಚಿಕೆಯಲ್ಲಿ ನಾವು ಈ ಯೂರೋಗೈನಕಾಲಜಿ ಬಗ್ಗೆ ನಮ್ಮ ವೆಂಕಟೇಶ್ ಅವ್ರ ಜೊತೆ ವಿಶೇಷವಾಗಿ ಒಂದು ಚರ್ಚೆಯನ್ನು ನಾವು ಇಟ್ಕೊಂಡಿದ್ವಿ. ಸೊ ಇದರಲ್ಲಿ ಈ ಯೂರೋಗೈನಕಾಲಜಿ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಕೂಡ ನಾನು ಅವತ್ತು ಕೊಟ್ಟಿದ್ದೆ. ಇವತ್ತೇನು ಮಾಡೋಣ, ನಮ್ಮ ಈ ಯೂರೋಗೈನಕಾಲಜಿಯಲ್ಲಿ ಒಂದು ಏನಪ್ಪ ಅಂತಂದರೆ ನಾವು ಅದನ್ನು ಯೂರಿನರಿ ಇನ್ಕಾಂಟಿನೆನ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಈ ಮೂತ್ರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳೇನಿದೆ ಈ ಲೇಡೀಸಲ್ಲಿ ಅದು ತುಂಬ ಇದೆ. ಈಗ ಒಂದು 50ರಿಂದ 80 ವರ್ಷದ, 80-90 ವರ್ಷದಲ್ಲಿ, 50 ವರ್ಷ ಕಳೆದ ನಂತರ ಲೇಡೀಸಲ್ಲಿ ಏನಾಗುತ್ತೆ, ಈ ಮೂತ್ರದ ಸಮಸ್ಯೆಗಳು ಜಾಸ್ತಿ ಆಗ್ತವೆ.
ಹ್ಮ್ ಹ್ಮ್
ಪದೇ ಪದೇ ಅರ್ಜೆಂಟ್ ಆಗೋದು, ಅರ್ಜೆಂಟ್ ಆದ ತಕ್ಷಣ ಬಟ್ಟೆಯಲ್ಲೇ ಹೋಗ್ಬಿಡೋದು, ಕೆಮ್ಮದಾಗ ಮೂತ್ರ ಹೋಗ್ಬಿಡೋದು, ಪದೇ ಪದೇ ಮೂತ್ರ ಹೊಟ್ಟೆ ಕಿಬ್ಬೊಟ್ಟೆ ಹಿಂಡ್ದಂಗೆ ಆಗೋದು, ಬೆಳಗ್ಗೆ ಹೊತ್ತು ಒಂದು 10ರಿಂದ 20 ಸರಿ ಮೂತ್ರ ಮಾಡೋದು, ರಾತ್ರಿ ಹೊತ್ತು ಒಂದು 6ರಿಂದ 8 ಸರಿ ಏಳೋದು.
ಹ್ಮ್ ಹ್ಮ್
ಈ ಒಂದು ಸಮಸ್ಯೆಗಳಿಂದ ಏನಾಗಿದೆ ಅಂದರೆ, ಈ ಲೇಡೀಸ್ 50 ವರ್ಷ ಮುಗಿದ್ಮೇಲೆ ಯಾವುದೇ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಲ್ಲ, ಯಾವುದೇ ಒಂದು ಸಾಮಾಜಿಕ ಕಾರ್ಯಗಳನ್ನ ಅಟೆಂಡ್ ಮಾಡಲ್ಲ, ಬಸ್ಸಲ್ಲಿ ಟ್ರಾವೆಲ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಭಯ, ಎಲ್ಲಿ ಮೂತ್ರ ಕೆಳಗಡೆ ಹೋಗ್ಬಿಡ್ತದೋ, ಎಲ್ಲಿ ಮೂತ್ರದ ಸಮಸ್ಯೆ ಆಗ್ಬಿಡ್ತದೋ ಅಂದ್ಬಿಟ್ಟು ಅವರು ಒಂಥರ ಈ ಸೆರೆಮನೆ ವಾಸ ಅಂತಾರಲ್ಲ, ಆ ಥರ ಇರ್ತಾರೆ, ಭಾಳ ಕುಗ್ಗೋಗ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ ಮಾನಸಿಕವಾಗಿ ಕುಗ್ತಾ ಇರ್ತಾರೆ, ಹ್ಮ್ ಹ್ಮ್
ಸೊ ಅದಾದ ತದನಂತರದಲ್ಲಿ ಅವರು ಈ ಸಮಸ್ಯೆಗಳಿಗೆ ನಮ್ಮ ಡಾಕ್ಟರ್ಗಳನ್ನು ಮೀಟ್ ಮಾಡಿದ್ರೂ ಕೂಡ ಎಲ್ಲ ಕಡೆ ಇದಕ್ಕೆ ಟ್ರೀಟ್ಮೆಂಟ್ಗಳು ಸಿಗಲ್ಲ.
ಹ್ಮ್
ಸುಮಾರು ಕಡೆ ಇದೇನು ಸಮಸ್ಯೆನೇ ಅಲ್ಲ, ನೀವು ಏನು ತೊಂದರೆ ಇಲ್ಲ ಹೋಗಿ ಅಂತ ಕೆಲವೊಂದು ಟೈಮಲ್ಲಿ ಅಡ್ವೈಸ್ ಮಾಡ್ಬಿಡ್ತೀವಿ ನಾವು, ಎವಾಲ್ವೇಟ್ ಮಾಡಲ್ಲ.
ಹ್ಞೂ ಹ್ಞೂ ಹೌದು.
ಅದರಿಂದ ಏನಾಗುತ್ತೆ, ಅವರು ಸೆರೆಮನೆ ವಾಸ ಅಂತಲೇ ಹೇಳ್ಬೇಕು, ಆ ರೀತಿಯ ಒಂದು ವಾಸವನ್ನು ಅವರು ಮಾಡ್ತಾರೆ.
ಹ್ಞೂ ಹ್ಞೂ
ಇದು ತುಂಬ ಗಂಭೀರವಾದಂತಹ ಒಂದು ಸಮಸ್ಯೆ.
ಹೌದು ಸರ್.
ಈ ಥರದ ಎಲ್ಲ ತೊಂದರೆಗಳಿಗೆ ಟ್ರೀಟ್ಮೆಂಟ್ ಇದೆ ವಿಪರ್ಯಾಸ ಅಂದರೆ. ಸೊ ಅದನ್ನು ಗುರುತಿಸಿ ಅದನ್ನು ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಅವರು ಸಮಾಜದಲ್ಲಿ ಎಲ್ಲರ ಥರ 18-20 ವರ್ಷದ ಹುಡುಗಿಯರು ಹೇಗೆ ಓಡಾಡ್ತಾರೋ ಅದೇ ಥರ ಅವರು ಓಡಾಡ್ಬೋದು.
ಈ ಸಮಸ್ಯೆಗೆ ಪರಿಹಾರ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ಹಾಂ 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 ಇದು ಒಂಥರ ನಾನು ಸೈಕಾಲಜಿಲಿ ಕೇಳಿದ್ದೀನಿ ಸರ್, ಒಂಥರ ಸೋಷಿಯಲ್ ಸ್ಟಿಗ್ಮಾ ಇದು.
Stigma, social stigma.
stigma. ಹಾಂ ಹಾಂ
ಈಗ ನೋಡಿ, ಮೊದಲನೇದಾಗಿ ಏನು ಮಾತಾಡೋಣ ಅಂದರೆ, ಈ ಅರ್ಜೆನ್ಸಿ ಫ್ರೀಕ್ವೆನ್ಸಿ ಜಾಸ್ತಿ ಇರುತ್ತೆ.
ಹಾಂ ಸರ್.
ನಾವು ಇದನ್ನು ಇಂಗ್ಲೀಷಲ್ಲಿ OAB ಅಂತ ಕರಿತೀವಿ, ಓವರ್ ಆಕ್ಟಿವ್ ಬ್ಲಾಡರ್ ಅಂತ.
ಹಾಂ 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 ಹಾಂ
ಈ ಮೂತ್ರಕೋಶ ಏನಾಗ್ಬಿಟ್ಟಿರ್ತದೆ, ವಯಸ್ಸಾದಂತೆ ಸೆನ್ಸಿಟಿವಿಟಿ ಜಾಸ್ತಿ ಆಗ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಈಗ ಅವರು ಸೆನ್ಸಿಟಿವಿಟಿ ಜಾಸ್ತಿ ಆದಾಗ ಏನಾಗ್ಬಿಡ್ತದೆ ಅಂದರೆ, ಅವ್ರಿಗೆ ಈಗ ಮೊದಲು ಅವರು ಒಂದು 5ರಿಂದ 6 ಸರಿ ಯೂರಿನ್ ಪಾಸ್ ಮಾಡ್ತಿದ್ದವರು ದಿನಕ್ಕೆ ಒಂದು 15ರಿಂದ 20 ಸರಿ ಪಾಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ
ಆಮೇಲೆ ಅವ್ರಿಗೆ ಈಗ ಮೂತ್ರ ಪಾಸ್ ಮಾಡಿ ಬಂದ್ರೂ ಕಂಪ್ಲೀಟ್ ಪಾಸ್ ಆಗಿದೆ ಅನ್ಸಲ್ಲ, ಇನ್ನೂ ಹೊಟ್ಟೆ ಒಳಗಡೆ ಒಂದಷ್ಟು ಮೂತ್ರ ಉಳ್ಕೊಬಿಟ್ಟಿದೆ
ಹ್ಞೂ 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 ಇದು ಸೈಕಾಲಜಿಕಲ್ ಮಾನಸಿಕವಾಗಿ ಒತ್ತಡ.
ಇರುತ್ತೆ ಸ್ವಲ್ಪ, ಆಯ್ತಲ್ವಾ?
ಹಾಂ ಹಾಂ
ಅದಾದ್ಮೇಲೆ ಏನಾಗುತ್ತೆ, ಏಕಾಏಕಿ ಅವ್ರಿಗೆ ಅರ್ಜೆಂಟ್ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ತಕ್ಷಣಕ್ಕೆ ಟಾಯ್ಲೆಟ್ ಸಿಕ್ಕಿದ್ರೆ ಸರಿ, ಟಾಯ್ಲೆಟ್ ಹತ್ತಿರದಲ್ಲಿಲ್ಲ ಅಥವಾ ಟಾಯ್ಲೆಟಲ್ಲಿ ಬೇರೆ ಯಾರೋ ಇದ್ದಾರೆ ಅಂದರೆ ತಡ್ಕೊಳಕ್ಕಾಗಲ್ಲ, ಸಡನ್ನಾಗಿ ಮೂತ್ರ ಬಟ್ಟೆಯಲ್ಲೇ ಹೋಗ್ಬಿಡ್ತದೆ.
ಸಿಗೋದಿಲ್ಲ, ತಡ್ಕೊಳಕ್ಕಾಗಲ್ಲ. ಹೌದು.
ಇದನ್ನು ನಾವು ಅರ್ಜ್ ಯೂರಿನರಿ ಇನ್ಕಾಂಟಿನೆನ್ಸ್ ಅಂತ ಕರಿತೀವಿ.
ಹ್ಞೂ
ಈ ಸಮಸ್ಯೆ ಬಹಳ ಜನಗಳಲ್ಲಿದೆ.
ಹ್ಞೂ
ಅದಾದ ಜೊತೆಗೆ ಇನ್ನು ಕೆಲವ್ರಿಗೆ ಏನಾಗಿರುತ್ತದೆ, ಈ ಡೆಲಿವರಿ ಆದಾಗೆಲ್ಲ ಕೆಳಗಡೆ ಮೂತ್ರ ಚೀಲದ ಕೆಳಗಡೆ ಒಂದು ಸ್ಪಿಂಕ್ಟರ್, ನಾವು ಮಾತಾಡ್ತಾ ಇದ್ವಿ ಏನೋ, ಈ ಮೂತ್ರಕೋಶದಲ್ಲಿ ಸ್ಪಿಂಕ್ಟರ್ಗೆ ಡ್ಯಾಮೇಜ್ ಆಗ್ಬಿಟ್ಟಿರ್ತದೆ ಡೆಲಿವರಿ ಸಂದರ್ಭದಲ್ಲಿ.
ಹ್ಞೂ ಹ್ಞೂ
ಅದರಿಂದ ಅವ್ರಿಗೇನಾಗುತ್ತೆ, ಕಾಲಕ್ರಮೇಣ ಕೆಮ್ಮದಾಗೆಲ್ಲ ಮೂತ್ರ ಹೊರಗಡೆ ಬರುತ್ತೆ.
ಹ್ಞೂ ಹ್ಞೂ
ಆ ಸ್ಪಿಂಕ್ಟರ್ ಅಂದರೆ ಅದು ಒಂಥರ ಈ ನಾವು ನಾಳ ಇದನ್ನ ಮುಚ್ಚದಂಗೆ.
ಹ್ಞೂ ಹ್ಞೂ
ಅದು ಸ್ಪಿಂಕ್ಟರ್ ಡ್ಯಾಮೇಜ್ ಆಯಿತು ಅಂದರೆ ಏನಾಗುತ್ತೆ ಅಂತಂದರೆ, ತಕ್ಷಣ ಕೆಮ್ಮದ ತಕ್ಷಣ ಮೂತ್ರ ಹೊರಗಡೆ ಬಂದ್ಬಿಡ್ತದೆ, ಪ್ರೆಷರ್.
ಪ್ರೆಷರ್ ಆಗ್ತಂಗೆ ಆಗ್ತದಲ್ಲ.
ಸೊ ಆ ಒಂದು ಸಮಸ್ಯೆಗೆ ಪರಿಹಾರ ಇದೆ, ಸರ್ಜರೀಸ್ ಇದೆ, ಆಯ್ತಲ್ವಾ, ಆಪರೇಷನ್ಗಳಿದ್ದಾವೆ.
ಹ್ಞೂ
ಸೊ ಇದು ಸಾಮಾನ್ಯ ಜನಗಳಿಗೆ ಗೊತ್ತಿರಲ್ಲ. ಅವರು ಜೀವನ ಪರ್ಯಂತ ಈ ಸಮಸ್ಯೆಗಳಿಗೆ ಪರಿಹಾರ ಇದ್ದರೂ ಕೂಡ ಯಾರ ಹತ್ರನೂ ಅವ್ರು ಹೇಳ್ಕೊಳ್ದೇನೆ ಕೊರಗಿ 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 ಈ ಸಮಸ್ಯೆಯಿಂದ ಬಳಲ್ತಾರೆ.
ಹ್ಞೂ ಸರ್, ಈ ಯೂರೋಗೈನಕಾಲಜಿ ಬಗ್ಗೆ ಜನಗಳಿಗೆ ಮಾಹಿತಿನೂ ಗೊತ್ತಿಲ್ಲ.
ಸುಮಾರು ಜನಕ್ಕೆ ಇದ್ರ ಬಗ್ಗೆ ಅರಿವೇ ಇಲ್ಲ, ಅರಿವೇ ಇಲ್ಲ, ಅರಿವೇ ಇಲ್ಲ.
ಹಾಂ ಹಾಂ ಹಾಂ
ಈ ಸ್ಟ್ರೆಸ್ ಯೂರಿನರಿ ಇನ್ಕಾಂಟಿನೆನ್ಸ್, ಈಗ ನಾನು ಹೇಳಿದ್ನಲ್ಲ OAB ಅಂತ ನಾನು ಹೇಳಿದೆ.
ಹೌದು.
ಈ OAB over active bladder ಮತ್ತು ಡೆಟ್ರುಸಾರ್ ಓವರ್ ಆಕ್ಟಿವ್ ಡೆಟ್ರುಸಾರ್ ಅಂತ ಕರಿತೀವಿ, ಆಯ್ತಲ್ವಾ?
ಹಾಂ ಸರ್.
ಈ ಓವರ್ ಆಕ್ಟಿವ್ ಬ್ಲಾಡರಲ್ಲಿ ಈ ಮೂತ್ರಕೋಶ ದಲ್ಲಿ ಒಂದು ಮಸಲ್ ಇರ್ತದೆ ಡೆಟ್ರುಸಾರ್ ಅಂತ, ಅದು ಕಾಂಟ್ರಾಕ್ಟ್ ಆಗಿ ತಕ್ಷಣದೇ ಮೂತ್ರ ಹೊರಗಡೆ ಬರ್ತಿರ್ತದೆ, ಆಯ್ತಲ್ವಾ?
ಹ್ಞೂ ಹ್ಞೂ
ಸೊ ಡೆಟ್ರುಸಾರ್ ಓವರ್ ಆಕ್ಟಿವಿಟಿ ಆ ಒಂದು ಇದರಿಂದ ಇವರಿಗೆ ಈ ಥರದ ಒಂದು ಸಮಸ್ಯೆಗಳಿರ್ತವೆ. ಇದಕ್ಕೆ ಇವರು ನಮ್ಮ ಹತ್ರ ಬಂತು ಅಂದರೆ ನಾವೇನು ಮಾಡ್ತೀವಿ, ಮೊದಲನೇದಾಗಿ ಈ ಲೇಡೀಸು ನಾನು ಹೇಳೋದೇನಂತಂದರೆ ವೆಯ್ಟ್ ರಿಡಕ್ಷನ್ ಮಾಡ್ಕೊಳ್ಬೇಕು.
ಹ್ಞೂ
ಯಾರಿಗೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಕರಿತೀವಿ, ಬಾಡಿ ಮಾಸ್ ಇಂಡೆಕ್ಸು 30ಕ್ಕಿಂತ ಜಾಸ್ತಿ ಇರ್ತದೋ ಅವರು ಈ ಅವರ ಒಂದು ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಅದು ಮೊದಲನೇದು.
ಹ್ಞೂ ಹ್ಞೂ Okay sir.
ಅದಾದಮೇಲೆ ಅತಿಯಾಗಿ ಹೆಚ್ಚು ನೀರನ್ನ ಸೇವನೆ ಮಾಡಬಾರ್ದು.
ಹ್ಞೂ
2ರಿಂದ 2.5 ಲೀಟರ್ ನೀರು ಅಷ್ಟೇ ಕುಡಿಬೇಕು.
ಹ್ಞೂ
ಒಬ್ಬೊಬ್ರು 3 ಲೀಟರ್ 4 ಲೀಟರ್ ನೀರು ಕುಡಿತಾರೆ, ಅದನ್ನು ಅವಾಯ್ಡ್ ಮಾಡಬೇಕು.
ಹ್ಞೂ ನೀರು ಕುಡಿದ್ರೂ ಸಮಸ್ಯೆನೇ ಸರ್ ಆ ಸಂದರ್ಭದಲ್ಲಿ?
ಜಾಸ್ತಿ ಕುಡಿಬಾರ್ದು.
ಹಾಂ ಹಾಂ
4 ಲೀಟರ್ 5 ಲೀಟರ್ ಕುಡಿಯೋ ಅವಶ್ಯಕತೆ ಏನಿದೆ, 2.5-3 ಲೀಟರ್ ನೀರು ಸಾಕು, ಆಯ್ತಲ್ವಾ?
ಹ್ಞೂ ಓಕೆ.
ಕೆಲವರು ಮನೇಲೇ ಇದ್ದಾಗ ಈ ತೀರಾ ನೀರನ್ನು ಕುಡಿತಿರ್ತಾರೆ, ಅಥವಾ ಇನ್ನು ಕೆಲವರು ನೀರೇ ಕುಡಿಯಲ್ಲ, 1 ಲೀಟ್ರು 1.5 ಲೀಟ್ರ್, ಅದು ತಪ್ಪು, ಕಾನ್ಸಂಟ್ರೇಷನ್ ಸರಿಯಾಗಲ್ವಲ್ಲ.
ಹ್ಞೂ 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 ಅದು ತಪ್ಪು. ಹ್ಞೂ ಹೌದೌದು.
ಆವಾಗ ಈ ಹೈಡ್ರೇಟೆಡ್ ಯೂರಿನ್, ಈ ಕಾನ್ಸಂಟ್ರೇಟೆಡ್ ಯೂರಿನ್ ಇರ್ತದೆ, ಅದು ಡೇಂಜರಸ್ಸು.
ಹ್ಞೂ
ಹಾಗಾಗಿ moderate quantity of drinking water ಏನಿದೆ ಅದನ್ನು ನಾವು ಕುಡಿಬೇಕು.
ಹಾಂ ಹಾಂ
2ರಿಂದ 2.5 ಲೀಟ್ರ್ ಪರ್ ಡೇ ಕುಡಿಬೇಕು. ಅದಾದಮೇಲೆ ಈ ಅವ್ರಿಗೆ ಈ ಅರ್ಜೆನ್ಸಿ ಇನ್ಕಾಂಟಿನೆನ್ಸ್ಗೆ ಬೇರೆ ಕಾರಣಗಳೇನೇನು ಅಂದರೆ, ಅವರು ಈ ಇದಿರ್ತವೆ ಏನೋ ಈ ತಂಪು ಪಾನೀಯಗಳು, ಇವು ತಂಪು ಪಾನೀಯ, Pepsi, Mirinda, ಇವೆಲ್ಲ ಏನು ಅಂದರೆ ಆ ಬ್ಲ್ಯಾಡರ್ ಮ್ಯುಕೋಸಾ ಅಂತ ಏನು ಕರಿತೀವಿ ನಾವು, ಈ ಮೂತ್ರಕೋಶದ ಒಳಪದರ, ಆ ಬಲೂನ್ ಇದ್ದಂಗೆ ಇರೋದು ಅದರ ಒಳಪರದ ಪದರ, ಆ ಒಳಪದರ ಏನಿರುತ್ತೆ ಅದರದ್ದು ಸೆನ್ಸಿಟಿವ್ನೆಸ್ನ ಇವೆಲ್ಲ ಇನ್ಕ್ರೀಸ್ ಮಾಡ್ತವೆ.
ಹ್ಞೂ ಹ್ಞೂ ಹೌದು, ತಂಪು ಪಾನೀಯಗಳು, Coca Cola, Pepsi, Mirinda, Maaza. ಹ್ಞೂ ಹ್ಞೂ ಒಳಪದರ. ಹೌದೌದು ಸರ್, ಹೌದು. ಹಾಂ, ಒಳಪದರ. ಹಾಂ ಹಾಂ
ಅದಕ್ಕೆ ಅದನ್ನು ಕುಡಿದ ದಿನಗಳಲ್ಲಿ 10-10 ನಿಮಿಷಕ್ಕೂ ಇವರು ಯೂರಿನ್ ಪಾಸ್ ಮಾಡ್ತಾರೆ.
ಓಹೋ.
ಅದ್ರ ಜೊತೆಗೆ ಕಾಫಿ, ಟೀ ಇವನ್ನೂ ಅವಾಯ್ಡ್ ಮಾಡಬೇಕು.
ಹ್ಞೂ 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 ಹಾಂ ಹಾಂ
ಆಮೇಲೆ ಸ್ಪೈಸಿ ಐಟಮ್ಗಳು ಇವನ್ನೂ ಅವಾಯ್ಡ್ ಮಾಡಬೇಕು. ಈ ಥರ ಏನೇನು ಟ್ರಿಗ್ಗರ್ ಮಾಡ್ತವೋ ಆ ಎಲ್ಲ ಥಿಂಗ್ಸ್ಗಳನ್ನು ಇವರು ಅವಾಯ್ಡ್ ಮಾಡಬೇಕು.
ಹ್ಞೂ
ಅದನ್ನು ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಅಂತ ಕರಿತೀವಿ, ಆಯ್ತಲ್ವಾ?
ಹ್ಞೂ ಓಕೆ.
ತೂಕ ಕಡಿಮೆ ಮಾಡೋದೊಂದು, ನೀರಿನ ಅಂಶವನ್ನು ಕರೆಕ್ಟಾಗಿ ತಗೊಳ್ಳೋದೊಂದು, ಮತ್ತು ಇವು life style modifications, dietary modifications, ಏನೇನು ತಿನ್ನಬೇಕು, ಏನೇನು ಕುಡಿಬೇಕು, ಏನೇನು ಅವಾಯ್ಡ್ ಮಾಡಬೇಕು, ಇವನ್ನ ಅವಾಯ್ಡ್ ಮಾಡಿದ್ರೆ ಒಂದು 40 to 50% ಸಮಸ್ಯೆ ಕಡಿಮೆ ಆಗುತ್ತೆ.
ತಂಪು ಪಾನೀಯಗಳು. ಹಾಂ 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 ಕಡಿಮೆ. ಹೌದು ಸರ್. ನಾನು ಮತ್ತೆ ಇನ್ನೊಂದು ಕೇಳ್ಬಿಟ್ಟಿದ್ದೀನಿ, 60-65ನ ಆಸುಪಾಸಿನ ತಾಯಂದಿರು ರಾತ್ರಿ ವೇಳೆ ಅತಿ ಹೆಚ್ಚು ಯೂರಿನ್ ಪಾಸ್ ಮಾಡೋಕೆ ಹೋಗ್ತಾ ಇರ್ತಾರೆ, ಮೂತ್ರವನ್ನು ಪಾಸ್ ಮಾಡೋಕೆ ಹೋಗ್ತಾ ಇರ್ತಾರೆ. ಇದು ಯೂರೋಗೈನಕಾಲಜಿಗೆ ಸಂಬಂಧಪಟ್ಟಂತೆ ಅಂತ ನಾನು ಗಮನಿಸ್ಬೋದು.
ಈಗ ನೋಡಿ, ಈಗ ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ.
ಹಾಂ ಹಾಂ
ಈಗ 70, 80, 70, 80 ವರ್ಷ ಆದಮೇಲೆ ಡೆತ್ ರೇಟ್ಸ್ ಯಾಕೆ ಜಾಸ್ತಿ ಅಂದರೆ, ರಾತ್ರಿ ಹೊತ್ತು ಬಿದ್ದು ತೊಡೆ ಮೂಳೆ ಮುರಿದೇ ಜಾಸ್ತಿ ಜನ ಸಾಯೋದು, ಇನ್ಯಾವುದೂ ಇಲ್ಲ.
ಹ್ಞೂ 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 ಹೌದೌದು. ಹೌದು ಸರ್, ಅದು ಹ್ಞೂ ಹ್ಞೂ
ರಾತ್ರಿ ಹೊತ್ತು ಎದ್ದು ಬಿದ್ದು ತೊಡೆ ಮೂಳೆ ಮುರಿದು
ಡೆತ್ ಆಗಿದ್ದಾರೆ.
ಅಂದರೆ ಒಂದ್ಸರಿ ಮೂಳೆ ಮುರಿದ್ರೆ ಅದು ಫರ್ದರ್ ಆಕ್ಟಿವಿಟೀಸ್ ಎಲ್ಲ ಕಡಿಮೆ ಆಗುತ್ತಲ್ವಾ, ಅಲ್ಲಿಂದ ಶುರುವಾಗುತ್ತೆ.
ಹೌದು ಸರ್, ಹೌದು ಸರ್, ಹೌದು. ಹಾಂ ಹಾಂ.
ಅಲ್ಲಿಂದ ಆದಮೇಲೆ ಒಂದು ವರ್ಷ 2 ವರ್ಷದಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಬಂದು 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 ಆಯುಸ್ಸು ಕಡಿಮೆ ಆಗುತ್ತೆ.
ಬಂದು ಬಂದು ಹೌದು, ಮಾನಸಿಕವಾಗಿ ಡೆತ್ ಆಗ್ಬಿಡ್ತಾರೆ, ದೈಹಿಕವಾಗಿ ಬಿಡ್ತಾರೆ.
ಅದಕ್ಕೆ ಮೂಲ ಕಾರಣ ತೊಡೆ ಮೂಳೆ ಚೆನ್ನಾಗಿದ್ದಿದ್ರೆ ಇನ್ನೂ ಒಂದು 10 ವರ್ಷ ಬದುಕರು, ಆಯಿತಾ?
ಹೌದು ಹೌದು ಹೌದು.
ಆ ತೊಡೆ ಮೂಳೆ ಯಾಕೆ ಮುರಿತು ಅಂದರೆ ಯೂರಿನ್ ಪಾಸ್ ಮಾಡೋಕೆ ಹೋಗಿ ಮುರಿತು.
ಮುಗೀತು.
ಆ ಯೂರಿನ್ ಸಮಸ್ಯೆ ಯಾಕೆ ಬಂತು ಅಂದರೆ ಈ ಅರ್ಜಿನ್ ಕಾಂಟಿನೆನ್ಸಿಂದ ಬಂತು.
ಹ್ಞೂ ಹ್ಞೂ. ಇಷ್ಟೆಲ್ಲ ಮೂಲ ಇದೆ.
ಈ ಅರ್ಜಿನ್ ಕಾಂಟಿನೆನ್ಸು ಮತ್ತು ಯೂರಿನರಿ ಸಮಸ್ಯೆಗಳೇನಿದೆ ಇದು ಸಣ್ಣದಾಗಿದೆ ಅಷ್ಟೇ, ಬಟ್ ಅದರ ಒಂದು ಪರಿಣಾಮ ಏನಿದೆ ತುಂಬ ತೀವ್ರವಾಗಿದೆ.
ಹ್ಞೂ ಹ್ಞೂ. ತುಂಬ ತೀವ್ರವಾಗಿದೆ. ಹ್ಞೂ.
ಅದರಿಂದ ಆಗ ಅನಾಹುತಗಳು ಒಂದು 10-10 ನಿಮಿಷಕ್ಕೂ ಎದ್ದಾಗ ನಿದ್ದೆಗಣ್ಣಲ್ಲಿ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆಗೆ ಹೇಳ್ಬೇಕು ಅಂದರೆ ಸರಿಯಾದ ಒಂದು ಇದಿರಲ್ಲ.
ಹೌದೌದು ಹೌದೌದು.
ಆವಾಗ ಹತಾಚುರ್ಯಗಳು ರಾತ್ರಿಯಲ್ಲಿ, ಹೌದು, ಆಗ ಅಂತ ಒಂದಿದು.
ಮಾನಸಿಕವಾಗಿ ನಾವು ಸ್ಟೇಬಲ್ ಇರೋದಿಲ್ಲ. ಹೌದು ಸರ್, ಮಹಿಳೆಯರಿಗೆ ಆಗುವಂತಹ ಯೂರಿನ್ ಸಮಸ್ಯೆಗಳು, ಪದೇ ಪದೇ ಮೂತ್ರ ಹೋಗುವುದ್ರ ಬಗ್ಗೆ ಮಾತಾಡ್ತಾ ಇದ್ರಿ.
ಅದಕ್ಕೆ
ಇದನ್ನು ಯಾವ ರೀತಿ ನಿಯಂತ್ರಣ ಮಾಡ್ಕೋಬೋದು ಸರ್?
ನಾನು ಹೇಳದ್ನಲ್ವಾ, ಈಗ ಮೊದಲನೇದಾಗಿ ವೆಯ್ಟ್ ರಿಡಕ್ಷನ್ ಹೇಳಿದ್ವಿ, ಆಮೇಲೆ ನೀರನ್ನ ಹೇಗೆ ಕುಡಿಬೇಕು, ಎಷ್ಟು ಕುಡಿಬೇಕು ಅಂತ ಹೇಳಿದ್ವಿ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಬಗ್ಗೆ ಹೇಳಿದ್ವಿ.
ಲೈಫ್ ಸ್ಟೈಲು, ಜೀವನ ಶೈಲಿ. ಹಾಂ ಸರ್.
ಇನ್ನೂ ಒಂದೇನು ಅಂತಂದರೆ, ಇದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂದರೆ, ಈ ಮೂತ್ರಕೋಶ ಏನಿದೆ ಇದೊಂಥರ ಕೋತಿ ಥರ ನಮ್ಮ ಬಾಡಿಯಲ್ಲಿ, ಇದು ನಿಜವಾದ ಒಂದು ಕೋತಿ.
ಹ್ಞೂ ಹ್ಞೂ. ಹಾಂ ಹಾಂ.
ಅದು ನಾವು ಕರೆಕ್ಟಾಗಿ ಕಂಟ್ರೋಲಿಗೆ ಮಾಡಿಲ್ಲ ಅಂದರೆ ಅದು ಇಷ್ಟ ಬಂದಂಗೆ ಮಾಡ್ತಾ ಇರ್ತದೆ.
ಹ್ಞೂ ಹ್ಞೂ
ಅದನ್ನು ನಾವು ಒಂದು ಕಂಟ್ರೋಲಿಗೆ ತರಬೇಕು.
ಹ್ಞೂ ಹ್ಞೂ.
ಅದನ್ನ ನಾವು ಕಂಟ್ರೋಲಿಗೆ ತಂದರೆ ನಮ್ಮ ಮಾತನ್ನ ಚೆನ್ನಾಗಿ ಕೇಳುತ್ತೆ. ಅದಕ್ಕೆ ನಾವು ಅದನ್ನ ಬ್ಲ್ಯಾಡರ್ ಟ್ರೈನಿಂಗ್ ಅಂತ ಕರಿತೀವಿ.
ಓ, ಟ್ರೈನಿಂಗ್.
ಈಗ ಅವರು ಒಂದು ಅರ್ಧ ಅರ್ಧ ಗಂಟೆಗೆ ಏನಾದ್ರೂ ಮೂತ್ರ ಪಾಸ್ ಮಾಡ್ತಾ ಇದ್ದವರು, ಒಂದೊಂದು ಗಂಟೆಗೆ ಮಾಡ್ತಾ ಇರೋರು ಏನು ಮಾಡ್ಬೇಕಂದ್ರೆ, ಮೂತ್ರ ಬರಲಿ ಬಿಡಲಿ, ಒಂದು ಬರ್ದಿಟ್ಕೊಬಿಡ್ಬೇಕು ಡೈರಿ.
ಹ್ಞೂ
ಪ್ರತಿ ಗಂಟೆಗೆ ಒಂದೊಂದು ಸರಿ ಎದ್ದೋಗಿ ಯೂರಿನ್ ಪಾಸ್ ಮಾಡಬೇಕು. ಅವ್ರಿಗೆ ತುಂಬ ಅರ್ಜೆನ್ಸಿ, ಅರ್ಧ ಅರ್ಧ ಗಂಟೆಗೆ ತಡೆಯೋಕ್ಕಾಗಲ್ಲ ಅಂದರೆ ಪ್ರತಿ ಅರ್ಧ ಗಂಟೆಗೆ ನೀವೇ ಎದ್ದೋಗಿ ಪಾಸ್ ಮಾಡಿ, ಅದು ಹೋಗ್ಬೇಕು ಅಂದಾಗ ನೀವು ಬಿಡಬೇಡಿ.
ಹ್ಞೂ ಹ್ಞೂ
ಅದನ್ನು 1 ಗಂಟೆಗೆ ತನ್ನಿ, ಪ್ರತಿ 1 ಗಂಟೆಗೆ ಒಂದೊಂದು ಸರಿ ಟೈಮಿಂಗ್ಸ್ ಬರ್ದಿಟ್ಕೊಬಿಡ್ಬೇಕು.
ಹ್ಞೂ.
9, 7 ಗಂಟೆ, 8 ಗಂಟೆ, 6 ಗಂಟೆಗೆ ಎದ್ದರೆ 6, 7, 8, 9, 10, ಪ್ರತಿ ಗಂಟೆಗೆ ಒಂದೊಂದು ಸರಿ ಬರ್ದಿಟ್ಕೊಬಿಡ್ಬೇಕು. ಆ ಟೈಮ್ಗೆ ಹೋಗ್ಬಿಟ್ಟು ಯೂರಿನ್ ಪಾಸ್ ಮಾಡಿ ಬಂದ್ಬಿಡ್ಬೇಕು.
ಅದು ಹೇಳ್ದಂಗೆ ನಾವು ಕೇಳಬಾರ್ದು, ನಾವು ಹೇಳ್ದಂಗೆ ಅದು ಕೇಳಬೇಕು.
ಕೇಳ್ಬಾರ್ದು, ನಾವು ಹೇಳಿದಾಗ ಅದು ಹೋಗ್ಬೇಕು.
ಹಾಂ ಹಾಂ.
ಆಮೇಲೆ ರಾತ್ರಿ ಹೊತ್ತು ಅಷ್ಟೇ, ನೀವು ಒಂದು ಸರಿ ಎರಡು ಸರಿ ಹೇಳ್ತಾ ಇದ್ರಿ ಅಂದರೆ ಅಲಾರಾಮ್ ಇಟ್ಕೊಂಡು ನೀವೇ ಹೇಳಿ, ಒಂದು ಸರಿ ಎರಡು ಸರಿ ಎದ್ಬಿಟ್ಟು ಬಂದ್ಬಿಡಿ.
ಹ್ಞೂ
ಹಾಗೆ ನೀವು ಇದನ್ನೇ ಪ್ರಾಕ್ಟೀಸ್ ಮಾಡಿ ಒಂದು ತಿಂಗಳು ಒಂದೊಂದು ಗಂಟೆಗೆ ಎದ್ರಿ, ಇನ್ನೊಂದು ತಿಂಗಳು ಅದನ್ನ ಒಂಚೂರು ಜಾಸ್ತಿ ಮಾಡಿ, 1.5 ಗಂಟೆಗೆ ಒಂದೊಂದು ಸರಿ ಹೋಗಿ. ಅದಾಗಲ್ಲ, ನೀವೇ ಬರೆದಿಟ್ಕೊಳ್ಳಿ ಟೈಮ್ನ. 6 ಗಂಟೆಗೆ ಹೋದರೆ 7:30, ಪುನಃ 9 ಗಂಟೆ, 10:30, 1.5 ಗಂಟೆಗೆ ಒಂದೊಂದು ಸರಿ ಒಂದು ತಿಂಗಳು. ಅದಾದಮೇಲೆ ನೆಕ್ಸ್ಟ್ ತಿಂಗಳು ಏನು ಮಾಡಿ, 2-2 ಗಂಟೆಗೆ ಒಂದೊಂದು ಸರಿ ಮಾಡಿ ಯೂರಿನ್. ನೀವೇ ಮಾಡಬೇಕು, ಅದೇ ಹೇಳ್ದಂಗೆ ಕೇಳಬಾರ್ದು.
ಹ್ಞೂ.
ಹಿಂಗೆ ಮಾಡಿದ್ರೆ ಏನಾಗುತ್ತೆ, over period of 3 months ಆ ಮೂತ್ರಕೋಶ ನೀವು ಹೇಳ್ದಂಗೆ ಕೇಳುತ್ತೆ. ಇದನ್ನ ನಾವು ಬ್ಲ್ಯಾಡರ್ ಟ್ರೈನಿಂಗ್ ಅಂತ ಕರಿತೀವಿ. ಈ ಮೂರು ನಾನು ಮೆಥಡ್ ಏನೇನು ಮಾಡಿದೆ ಇಷ್ಟನ್ನ ಅವ್ರೇನಾದ್ರೂ ಪ್ರಾಮಾಣಿಕವಾಗಿ ಒಂದು 3 ತಿಂಗಳು ಮಾಡಿಬಿಟ್ರೆ ಅದರ ಜೊತೆಗೆ ಇನ್ನೊಂದು ಕೀಗಲ್ಸ್ ಎಕ್ಸಸೈಸ್ ಅಂತಿದೆ.
ಹಾಂ ಸರ್.
ಆ ಕೀಗಲ್ಸ್ ಎಕ್ಸಸೈಸ್ ಅಂದ್ರೆ ಏನು ಅಂದರೆ, ಈಗ ಮೋಷನ್ ಮಾಡೋದನ್ನ ಇಟ್ಕೊಳ್ತಾರೆ ಲೇಡೀಸು, ಅಲ್ಲಿ ಒಂದು ಕೆಳಗಡೆ ಒಂದು ಮಸಲ್ ಬರುತ್ತೆ ಲೆವೆಟ್ರೇನೆ ಅಂತ, ಅವ್ರಿಗೆ ಗೊತ್ತಾಗುತ್ತದು.
ಹೌದು, ಕಂಟ್ರೋಲ್ ಮಾಡ್ಕೊಳ್ಳಿ.
ಆ ಮೋಷನ್ ಮಾಡೋದ ಜಾಗನ ಹಿಡಿದು ಹಿಡಿದು ಬಿಟ್ಟರೆ ಅದೊಂಥರ ಕಾಂಟ್ರಾಕ್ಟ್ ಆದಂಗೆ ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ಒಂದ್ಸರಿ ಹಿಂಗೆ ಹಿಡಿದ್ರೆ ಒಂದು 15ರಿಂದ 20 ಸೆಕೆಂಡ್ ಹಿಡಿಬೋದು ಅಷ್ಟೇ, ಜಾಸ್ತಿ ಹಿಡಿಯೋಕ್ಕಾಗಲ್ಲ ಅದನ್ನು.
ಹೌದು.
ಆ ಥರ ಒಂದ್ಸರಿ ಹಿಂಗೆ ಹಿಡಿಬೇಕು, ಒಂದು 15 ಸೆಕೆಂಡ್ ಹಿಡಿದ್ರು ಆಮೇಲೆ ಬಿಡುತ್ತೆ ಅದರ ಪಾಡಿಗೆ, ಇವರು ಹಿಡಿದೇ ಇದ್ರೂ ಬಿಡುತ್ತೆ ಅದು. ಅದನ್ನು ಒಂದು 10 ಸರಿ ಮಾಡಬೇಕು. ಬೆಳಿಗ್ಗೆ ಒಂದು ಸರಿ, ಬೆಳಿಗ್ಗೆ 9 ಗಂಟೆಗೆ ಅಥವಾ ಅವ್ರು ಯಾವಾಗ ಬೇಕೋ ಆವಾಗ ಅದನ್ನು 10 ಸರಿ ಮಾಡಿ ಬಿಡಬೇಕು.
ಹ್ಞೂ
ಹಿಂಗೆ ಹಿಡಿಯೋದು, ಒಂದು 20 ಸೆಕೆಂಡು ಬಿಡೋದು, ಹಿಡಿಯೋದು, ಆ ಥರ ಒಂದು 10 ಸರಿ ಮಾಡಬೇಕು.
ಹ್ಞೂ
ಮಧ್ಯಾಹ್ನ ಒಂದು 10 ಸರಿ ಮಾಡಬೇಕು, ಸಂಜೆ ಒಂದು 10 ಸರಿ ಮಾಡಬೇಕು. ದಿನಕ್ಕೆ 3 ಸರಿ 10ರಿಂದ 15 ಕಾಂಟ್ರಾಕ್ಷನ್ಸ್ನ ಮಾಡಿದ್ರೆ, ಇದನ್ನ ಕೀಗಲ್ ಎಕ್ಸಸೈಸ್ ಅಂತ ಕರಿತೀವಿ.
ಹ್ಞೂ
ಇದನ್ನು ಮಾಡಿದ್ರೆ ಇದ್ರದ್ದು ಅಬ್ಸರ್ವೇಷನ್ನು ಇಮಿಡಿಯೇಟಾಗಿ ಬರಲ್ಲ, ಒಂದು 3 ತಿಂಗಳು ಬೇಕಾಗುತ್ತೆ. 3 ತಿಂಗಳೇನಾದರೂ ಇದನ್ನು ಮಾಡಿ ನಾನು ಹೇಳಿದಂಥ ರೆಮಿಡೀಸ್ನ ಇವ್ರು ಮಾಡಿದ್ರೆ 50 to 60% ಜನಗಳಿಗೆ ಈ ಯೂರಿನರಿ ಸಮಸ್ಯೆ ಏನಿರುತ್ತೆ ಅದು ಕ್ಯೂರ್ ಆಗುತ್ತೆ.
ಹ್ಞೂ
ಅರ್ಥ ಆಯ್ತಲ್ಲ?
ಹೌದು ಸರ್, ಒಳ್ಳೆ ವಿಚಾರ ಸರ್ ಇದು. ಜನಗಳಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಅರಿವಿಲ್ಲ.
ಹೌದು, ಇದ್ರ ಬಗ್ಗೆ ಅರಿವಿಲ್ಲ. ಇಷ್ಟಾದ್ಮೇಲೂ ಅಕಸ್ಮಾತ್ ಏನಾದರೂ ಇನ್ನೂ ಕ್ಯೂರ್ ಆಗಿಲ್ಲ, ಇನ್ನೂ ಸಮಸ್ಯೆಗಳಿದೆ ಅಂದರೆ ಅವ್ರು 3 ತಿಂಗಳು ಪ್ರಾಕ್ಟೀಸ್ ಮಾಡಾದ್ಮೇಲೆ ನಮ್ಮ ಹತ್ರ ಬರಲಿ. ಈಗ ಯೂರೋಗೈನಕಾಲಜಿ ಸಮಸ್ಯೆಗಳು ಈ ಥರ ಇನ್ಕಾಂಟಿನೆನ್ಸ್ಗಳು ಥ್ರೂಔಟ್ ಕರ್ನಾಟಕ ನನ್ನ ಹತ್ರ ಬರ್ತಾರೆ ಸಮಸ್ಯೆಗಳಿದ್ದವರು.
ಹ್ಞೂ ಹ್ಞೂ
ಸೊ ಅವಾಗ ಬಂದಾಗ ನಾವೇನು ಮಾಡ್ತೀವಿ, ಯೂರೋಡೈನಮಿಕ್ ಸ್ಟಡಿ ಅಂತಿದೆ. ಯೂರೋಡೈನಮಿಕ್ ಸ್ಟಡಿ ಅಂದರೆ ಈ ಮೂತ್ರಕೋಶ ಹೇಗೆ ಫಂಕ್ಷನ್ ಮಾಡುತ್ತೆ, ನಾವು ಅದು ಮೂತ್ರ ತುಂಬ ಆಗ, ಯಾಕಂದರೆ ಈಗ ನೀರು ಕುಡಿದಾಗ ಮೂತ್ರ ಎಲ್ಲ ತುಂಬಬೇಕಲ್ಲ, ನೀರು ಪಾಸ್ ಮಾಡಿದಾಗ ಹೊರಗಡೆ ಬರುತ್ತೆ.
ಅದು ಹೋಗ್ಲೇಬೇಕಲ್ಲ ಸರ್. ಹೌದು,
ಅದರಲ್ಲಿ 2 ಸ್ಟೇಜ್ ಇದೆ, ತುಂಬೋದೊಂದು, ಹೋಗೋದೊಂದು.
ಹೋಗೋದು.
ಆ ಎರಡೂ ಸ್ಟೇಜಲ್ಲಿ ಮೂತ್ರಕೋಶ ಹೇಗೆ ಆ್ಯಕ್ಟ್ ಮಾಡುತ್ತೆ ಅನ್ನೋದನ್ನು ನಾವು ಒಂದು ಪರೀಕ್ಷೆ ಮೂಲಕ ನೋಡ್ತೀವಿ. ಯೂರೋಡೈನಮಿಕ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ.
ಹ್ಞೂ
ಅದರಲ್ಲಿ ಏನು ಸಮಸ್ಯೆ ಇದೆ, ನರದ ಸಮಸ್ಯೆ ಇದೆಯಾ, ಮೂತ್ರಕೋಶದ ಮಸಲ್ಗಳದ್ದು ಸಮಸ್ಯೆ ಇದೆಯಾ, ಅಥವಾ ಬೇರೆ ಏನಾದರೂ ಸಮಸ್ಯೆ ಇದೆಯಾ, ಏನೇ ಸಮಸ್ಯೆಗಳಿದ್ರೂ ನಮಗೆ ಆ ಒಂದು ಟೆಸ್ಟಲ್ಲಿ ಗೊತ್ತಾಗುತ್ತೆ. ಆ ಟೆಸ್ಟಲ್ಲಿ ಗೊತ್ತಾದ ಮೇಲೆ ಅದಕ್ಕೆ ನಾವು ಟ್ರೀಟ್ಮೆಂಟ್ಗಳನ್ನ ಕೊಡ್ತೀವಿ. ಅದರದ್ದೇ ಆದಂಥ ಟ್ರೀಟ್ಮೆಂಟ್ಗಳಿದೆ, ಸ್ಟೆಪ್ ಅಪ್ ಟ್ರೀಟ್ಮೆಂಟ್ಗಳು, ಒಂದಷ್ಟು ಮೆಡಿಕೇಷನ್ಸ್ ಇದೆ. ಆ ಮೆಡಿಕೇಷನ್ಸ್ ಆದಮೇಲೆ ಒಂದಷ್ಟು ಇಂಜೆಕ್ಷನ್ಸ್ ಇದೆ, ಮೂತ್ರಕೋಶದ ಒಳಗಡೆ ಒಂದಷ್ಟು ಇಂಜೆಕ್ಷನ್ಸ್ ಇದೆ, ಆಮೇಲೆ ಮೂತ್ರಕೋಶದ ವಾಲ್ಗಳಿಗೆ ಒಂದಷ್ಟು ಚುಚ್ಚ ಅಂತ ಒಂದು ಇಂಜೆಕ್ಷನ್ಗಳು, ಬೋಟಾಕ್ಸ್ ಅಂತ ಎಲ್ಲ ಇದೆ.
ಹ್ಞೂ
ಆ ಎಲ್ಲ ಮೆಡಿಕೇಷನ್ಸ್ನು ಇದ್ದಾವೆ. ಸ್ಟೆಪ್ ವೈಸ್ ಅದನ್ನು ಕೊಟ್ಟು ಆಲ್ಮೋಸ್ಟ್ ಒಂದು ಈಗ ಒಂದು 90ರಿಂದ 98 ಭಾಗ ಅವ್ರದ್ದು ಏನು ಪ್ರಾಬ್ಲಮ್ ಇದೆ ಅದಕ್ಕೆ ನಾವು ರೆಮಿಡಿನ ಕೊಡ್ಬೋದು.
98% ಅಂದರೆ ವೆರಿ ಗುಡ್ ಅಲ್ವಾ ಸರ್?
90% ರೆಮಿಡೀಸ್ನ ಕೊಡ್ಬೋದು, ತೊಂದರೆ ಇಲ್ಲ.
ಹೌದು.
ಹಾಗಾಗಿ ಈ ಅರ್ಜಿನ್ ಕಾಂಟಿನೆನ್ಸು ಮತ್ತು ಈ ಓವರ್ ಆಕ್ಟಿವ್ ಬ್ಲಾಡರು ಅನ್ನೋದೇನಿದೆ, ಇವು ಒಂದು ಟ್ರೀಟಬಲ್ ಕಾಸಸ್. ಬಟ್ ಇದಕ್ಕೆ ಸರಿಯಾದ ಮಾಹಿತಿ ಕೊರತೆ ಮತ್ತು ಸರಿಯಾದ ವೈದ್ಯರನ್ನ ಇವರು ಭೇಟಿ ಮಾಡದೇ ಇರೋ ಒಂದು ಕಾರಣದಿಂದ ತುಂಬ ಜನ ಲೇಡೀಸು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ.
ಭೇಟಿ ಮಾಡಿ
ಭಾಳ ಸಿಂಪಲ್ ಇದು ತೀರಾ ಏನು ಅಂತ ದೊಡ್ಡ ಕಾಯಿಲೆ ಇಲ್ಲ.
ಸರ್, ಸಿಂಪಲ್ ಇರ್ಬೋದು, ಅದ್ರ ತೀವ್ರತೆ ತುಂಬ ದೊಡ್ಡದು
ಹೌದು ಹೌದು. ಅದಕ್ಕೆ ನಾನು ಪ್ರೇಕ್ಷಕರಲ್ಲಿ ವಿನಂತಿ ಏನಂದರೆ, ಈ ಥರದ ಸಮಸ್ಯೆಗಳು ನಿಮಗೆ ಎಲ್ಲೇ ಕಂಡ್ರೂ ಪರವಾಗಿಲ್ಲ, ಅದು ನಿಮ್ಮನೇ ಆಗಿರಲಿ ಬೇರೆಯವರಾಗಿರಲಿ, ಯಾರೇ ಲೇಡಿ ಈ ಒಂದು ತೊಂದರೆಯಿಂದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ಮಾಹಿತಿಯನ್ನು ಅವ್ರ ಜೊತೆ ನೀವು ಹಂಚ್ಕೊಳ್ಳಿ. ಹಂಚ್ಕೊಂಡ್ಮೇಲೆ ಒಂದು 2-3 ಮಂತ್ಸ್ ನೋಡಿ, ಕ್ಯೂರ್ ಆಗಿಲ್ಲ ಅಂತಂದರೆ ದಯವಿಟ್ಟು ಅವ್ರನ್ನ ನನ್ನ ಹತ್ರ ಕಳಿಸ್ಕೊಡಿ, ಅವ್ರಿಗೆ ಒಂದು ಒಳ್ಳೆಯ ಜೀವನವನ್ನು ಕೊಡೋಣ. ನನ್ನ ಹೆಸರು Dr. Chandrashekar murthi ಅಂದ್ಬಿಟ್ಟು. ನನ್ನ ಫೋನ್ ನಂಬರ್ನ ವೆಂಕಟೇಶ್ ಅವರು ಹಾಕ್ತಾರೆ ಅಲ್ಲಿ. ನನ್ನ ಫೋನ್ ನಂಬರು 9886025043, 9886025043. ವೆಂಕಟೇಶ್ ಅವರೇ, ಜನಗಳಿಗೆ ಒಳ್ಳೆ ಮಾಹಿತಿ ತಿಳಿಸ್ತಾ ಇದ್ರಿ.
ಸರ್.
ನಾವು ಸುಮ್ಮನೆ ಇದ್ವಿ, ನಮ್ಮನ್ನು ಒಂದು ರೀತಿ ಪ್ರಚೋದನೆ ಮಾಡಿ ನೀವು, ಇದು ಅತಿ ಮುಖ್ಯವಾಗಿ ಸೊಸೈಟಿಗೆ ಬೇಕಿದೆ.
ಹೌದು ಸರ್, ತುಂಬ ಬೇಕಿದೆ.
ಇದರಲ್ಲಿ ಒಂದು ಸಾಮಾಜಿಕ ಕಳಕಳಿಯಿಂದ ನೀವು ಕಾರ್ಯನ ನಿರ್ವಹಿಸ್ತಾ ಇದ್ದೀರಾ, ಒಳ್ಳೆಯದಾಗಲಿ.
Thank you sir.
ಆಯಿತಾ? ನಿಮ್ಮ TV, ನಿಮ್ಮ ಏನು YouTube ಮಾಧ್ಯಮನೂ ಕೂಡ ಚೆನ್ನಾಗಿ ಬೆಳೀಲಿ.
Nammavara madhyama.
ಎಲ್ಲದಕ್ಕಿಂತ ಹೆಚ್ಚಾಗಿ ಈ ನಮ್ಮ ಪ್ರೇಕ್ಷಕ ವರ್ಗದವರಿಗೆ ಮತ್ತೊಮ್ಮೆ ನಾವು ವಂದನೆಗಳನ್ನು ಅರ್ಪಿಸೋಣ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಿಮ್ಮ ಮುಂದೆ ನಾವು ವೆಂಕಟೇಶ್ ಬೇರೆ ಒಂದು ವಿಷಯವನ್ನು ತಗೊಂಡು ಮತ್ತೆ ಇನ್ನೊಂದು ಸರಿ ಬರೋಣಂತೆ. ಧನ್ಯವಾದಗಳು.
ಆತ್ಮೀಯ ವೀಕ್ಷಕರೇ, ಪ್ರಮುಖವಾಗಿ ಮಹಿಳೆಯರಿಗೆ ಕಂಡುಬರುವಂತಹ ಮೂತ್ರ ಸೋರುವಿಕೆ ಸಮಸ್ಯೆ ಬಗ್ಗೆ, ಯೂರೋಗೈನಕಾಲಜಿ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಸರ್ ನೀಡಿದ್ದಾರೆ. ಅವರ ಅಮೂಲ್ಯವಾದ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇದು ತುಂಬ ಸಮಾಜದಲ್ಲಿರುವಂಥ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ವಿಚಾರ. ತುಂಬ ಜನ ಹೆಣ್ಮಕ್ಳುಗಳು ಸಂಕೋಚ ನಮಗೆ ಗಮನಿಸಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಥರ ಸಮಸ್ಯೆಗಳಿರ್ತದೆ. ಆ ಥರದವರು ದಯವಿಟ್ಟು ನೀವು ಮುಕ್ತವಾಗಿ ಮಾತಾಡಿ. ನೀವು ಬಂದರೆ ನಿಜವಾಗ್ಲೂ ನಿಮಗೆ ಪರಿಹಾರ ಕಟ್ಟಿಟ್ಟು ಬುತ್ತಿ. ಇದರಿಂದ ಯಾರು ಸಂಕೋಚ ಪಟ್ಕೋಬೇಡಿ. ಸರ್ ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಮೀಸಲಿಟ್ಟು ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇದ್ರ ನಿಜವಾಗ್ಲೂ ಈ ವಿಚಾರದ ಉಪಯೋಗವನ್ನು ನೀವು ಪಡ್ಕೊಳ್ತೀರಾ ಅಂತ ನಾನು ಭಾವಿಸಿದ್ದೇನೆ. ಇಷ್ಟು ಹೊತ್ತು ನಮ್ಮ ಜೊತೆ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸರ್ಗೆ ನಿಮ್ಮ ಮುಖಾಂತರ ಸಲ್ಲಿಸ್ತಾ ಇದ್ದೇನೆ. Thank you so much sir.
<laughs> Thank you, thank you Venkatesh ಅವರೇ, thank you. ಮತ್ತೊಮ್ಮೆ ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.
Super.